ಇನ್ನೊಂದು ಕಡೆ ಲಾಯರ್ ಜಗದೀಶ್ ಈಗ ಫುಲ್ ಬಿಗ್ ಬಾಸ್ಗೆ ಆವಾಜ್ ಹಾಕಿ ನಿಮ್ಮ ಮರ್ಯಾದೆ ತೆಗೆದೇ ತೆಗಿತೀನಿ, ನನ್ನ ಬಿಗ್ ಬಾಸ್ ಡೋರೇ ಹೊಡೆದಾಕ್ತೀನಿ, ತಾಕತ್ತಿದೆ ನನಗೆ, ಹೆಲಿಕಾಪ್ಟರ್ ತಂದು ಇಲ್ಲಿ ಒಳಗಿಲ್ಸೋ ತಾಕತ್ತಿದೆ ನನಗೆ ಅಂತ ಹೇಳಿ ಇದು ಮಾಡ್ತಾರೆ. ಇನ್ನೊಂದು ಕಡೆ ಈ ಭವ್ಯಗೌಡ, ರಂಜಿತ್ತು, ಮಾನಸ ಇವರೆಲ್ಲ ಬಿದ್ದು ಬಿದ್ದು ನಗ್ತಿರ್ತಾರೆ. ಇವನೊಬ್ಬ ಒಳ ಹುಚ್ಚಾಡ್ದಂಗೆ ಆಡ್ತಾನೆ, ಇವನಿಗೇನಾಗಿತ್ತೆ, ಇವಡೆ ಹೆಲಿಕಾಪ್ಟರ್ ತರ್ತೀನಿ, ಬಿಗ್ ಬಾಸ್ ಮರ್ಯಾದೆ ತೆಗಿತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಬಿಗ್ ಬಾಸ್ಗೆ ಆವಾಜ್ ಬಿಟ್ಟಂಥ ಭೂಪ ಇವನು ಅಂತ ಹೇಳಿ ಅವ್ರು ಆಡ್ಕೊತಿರ್ತಾರೆ. ಅಷ್ಟೇ ಅಲ್ಲ, ಹುಚ್ಚ ವೆಂಕಟ್ 2 ಇವನೇ ಅನ್ಸುತ್ತಂಗಾರೆ ಅಂತ ಹೇಳಿ ಕೂಡ ಮಾತಾಡ್ತಿದ್ದಾರೆ. ಇನ್ನೊಂದು ಕಡೆ ಲಾಯರ್ ಜಗದೀಶ್ ಅಂತ ತುಂಬ ಅತಿರೇಕವಾಗಿ ಮಾತಾಡ್ತಿದ್ದಾರೆ. ಈ ಶನಿವಾರ ಭಾನುವಾರ ಬರುವಂಥ ಸುದೀಪ್ ಹೇಗೆ ಇದನ್ನು ಹ್ಯಾಂಡಲ್ ಮಾಡ್ತಾರೆ, ಯಾವ ರೀತಿ ಇದಕ್ಕೆ ಎಚ್ಚರಿಕೆ ಕೊಡ್ತಾರೆ, ಅಥವಾ ಲಾಯರ್ ಜಗದೀಶ್ನ ಹೊರಗೆ ಹಾಕ್ತಾರಾ? ಇದೇ ಲಾಯರ್ ಜಗದೀಶ್ ಇಲ್ಲಿ ಈಗ ಮಾತಾಡ್ತಾನೆ, ಸುದೀಪ್ ಅವ್ರ ಮುಂದೆ ಕೂಡ ಇದೇ ಥರ ಕೌಂಟರ್ ಕೊಟ್ಟು ಕೂರ್ತಾನ ಎಂಬುದು ಕಾದು ನೋಡಬೇಕಿದೆ. ನಾನು ಯಾಕೆ ಗಂಜಿ ಕುಡಿಬೇಕು, ನಾನು ಗದ್ಕೆಟ್ ಬಂದು ಇಲ್ಲಿ ಕೂತಿಲ್ಲ ಹಂಗೆ ಹೀಗೆ ಅಂತೇಳಿ ಬಿಗ್ ಬಾಸ್ಗೆ ಅವಾಜ್ ಹಾಕಿದ್ದಲ್ಲದೆ ತಾನೇ ಮಾಡಿದ ತಪ್ಪಿನಿಂದ ಇಷ್ಟೆಲ್ಲ ಮನೆಯವರಿಗೆಲ್ಲ ಶಿಕ್ಷೆ ಆಗಿದೆ ಅನ್ನೋದು ಕೂಡ ಮರೆತು ಈಗ ಇಡೀ ಮನೆ ಮಂದಿಯೆಲ್ಲ ಒಂದಾಗಿದ್ದರೆ ಇವನೇ ಒಂದಾಗಿ ಬೇರೆ ಆಗಿದ್ದಾನೆ. ಸದ್ಯ ಪ್ರಥಮ್ ಹೇಗೆ ಆಗಿತ್ತು ಕತೆ, ಯಾವ ಥರ ಕತೆ ನಡೀತದೆ ಅಂತ ಕೂಡ ಹೇಳ್ಬೋದು. ಆದರೆ ಪ್ರಥಮ್ಗಿಂತ ಮತ್ತೊಂದು ಹಂತಕ್ಕೆ ಮುಂದಕ್ಕೆ ಹೋಗಿದ್ದಾನೆ ಈಗ ಲಾಯರ್ ಜಗ್ಗ.